ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ ನಲವತ್ತು. ಅಜ್ಞಶ್ಚ ಶ್ರದ್ಧಧಾನಶ್ಚ ಸಂಶಯಾತ್ಮ ವಿನಶ್ಯತಿ ನ ಯಲ್ಲೋಕೋಸ್ತಿ ನ ಪರೋ ನ ಸುಖಂ ಸಂಶಯಾತ್ಮನಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಅಜ್ಞಃ ವಿವೇಕಹೀನನು, ಚ ಮತ್ತು, ಅಶ್ರದ್ಧಾನಃ ಶ್ರದ್ಧಾರಹಿತನು, ಸಂಶಯಾತ್ಮ ಸಂಶಯಯುಕ್ತನಾದ ಮನುಷ್ಯನು, ವಿನಶ್ಯತಿ ಪರಮಾರ್ಥದಿಂದ ಅವಶ್ಯಕವಾಗಿ ಭ್ರಷ್ಟನಾಗಿ ಹೋಗುತ್ತಾನೆ. ಸಂಶಯಾತ್ಮನಃ ಸಂಶಯಯುಕ್ತನಾದ ಮನುಷ್ಯನಿಗೆ, ಅಯಂ ಲೋಕಃ ನ ಅಸ್ತಿ ಈ ಲೋಕವೂ ಇಲ್ಲ, ಪರಃ ನ ಪರಲೋಕವೂ ಇಲ್ಲ, ಚ ಮತ್ತು ಸುಖಂ ನ ಸುಖವೂ ಇಲ್ಲ. ಈ ಶ್ಲೋಕದ ಅರ್ಥ ಹೀಗಿದೆ. ವಿವೇಕಹೀನನು ಮತ್ತು ಶ್ರದ್ಧಾರಹಿತನು ಸಂಶಯಯುಕ್ತನಾದ ಮನುಷ್ಯನು ಪರಮಾರ್ಥದಿಂದ ಅವಶ್ಯವಾಗಿ ಭ್ರಷ್ಟನಾಗಿ ಹೋಗುತ್ತಾನೆ. ಇಂತಹ ಸಂಶಯಯುಕ್ತನಾದ ಮನುಷ್ಯನಿಗೆ ಈ ಲೋಕವೂ ಇಲ್ಲ, ಪರಲೋಕವೂ ಇಲ್ಲ ಮತ್ತು ಸುಖವೂ ಇಲ್ಲ. ಈ ಶ್ಲೋಕದ ವಿವರಣೆ ಹೀಗಿದೆ. ಯಾರಿಗೆ ಶ್ರದ್ಧೆ ಮತ್ತು ಭಕ್ತಿ ಇರುತ್ತದೋ ಅಂತಹವರು ಪರಮಶಾಂತಿಯನ್ನು ಪಡೆಯುತ್ತಾರೆ ಎಂದು ಹಿಂದಿನ ಶ್ಲೋಕದಲ್ಲಿ ಹೇಳಿದೆ. ಈ ವಿಷಯದಲ್ಲಿ ಸಂಶಯ ತಾಳಬಾರದು ಎಂದು ಕೃಷ್ಣನು ಇಲ್ಲಿ ಹೇಳುತ್ತಾನೆ. ಯಾರು ಈ ಗುಣಗಳನ್ನು ತಮ್ಮಲ್ಲಿ ವೃದ್ಧಿಸಿಕೊಳ್ಳುವುದಿಲ್ಲವೋ ಅಂತಹವರಿಗೆ ಅದು ಸಿಗುವುದಿಲ್ಲ. ಅದರ ಬದಲು ಅವರು ಸಂಶಯ ಪಡುವುದಾದರೆ ಅವರು ಸಂಪೂರ್ಣವಾಗಿ ನಾಶ ಹೊಂದುತ್ತಾರೆ. ಗುರುಗಳ ಮಾತುಗಳನ್ನು ಮತ್ತು ಶಾಸ್ತ್ರದ ಹೇಳಿಕೆಗಳ ಸತ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವ ಬೌದ್ಧಿಕ ಸಿದ್ಧತೆ ಶ್ರದ್ಧಾ ಶ್ರದ್ಧಾ ಅವರಲ್ಲಿ ಇಲ್ಲದಿದ್ದರೆ ಖಂಡಿತವಾಗಿಯೂ ಅವರು ನಾಶ ಹೊಂದುತ್ತಾರೆ ಎಂದು ಕೃಷ್ಣನು ಒತ್ತಿ ಹೇಳುತ್ತಾನೆ. ಮುಂದಿನ ಸಾಲಿನಲ್ಲಿ ಕೊನೆಯಿಲ್ಲದ ಅನುಮಾನವನ್ನು ವ್ಯಕ್ತಪಡಿಸುವವರನ್ನು ಕೃಷ್ಣನು ಖಂಡಿಸಿ ಅವರ ಬದುಕಿನ ದುರಂತವನ್ನು ಸೂಚಿಸುತ್ತಾನೆ. ಅಂತಹವರಿಗೆ ಈ ಲೋಕದಲ್ಲಾಗಲಿ ಪರಲೋಕದಲ್ಲಾಗಲಿ ಶಾಂತಿ ಸಿಗದು ಎಂದು ಭಗವಂತನು ಹೇಳುತ್ತಾನೆ. ಬಹುಶಃ ಶ್ರದ್ಧೆ ಮತ್ತು ಭಕ್ತಿ ಇಲ್ಲದವರಿಗೆ ಸ್ವಲ್ಪವಾದರೂ ಸುಖ ಈ ಪ್ರಪಂಚದಲ್ಲಿ ಸಿಗುತ್ತದೋ ಏನೋ. ಆದರೆ ಯಾರು ಸಂಶಯಾತ್ಮರೋ ಅಂತಹವರಿಗೆ ಇಲ್ಲಾಗಲಿ ಅಥವಾ ಅಲ್ಲಾಗಲಿ ಶಾಂತವೇ ಶಾಂತಿ ಇಲ್ಲವೇ ಇಲ್ಲ ಎಂದು ಗೀತೆಯು ವ್ಯಕ್ತಪಡಿಸುವಂತೆ ತೋರುತ್ತದೆ. ಅಂತಹ ವ್ಯಕ್ತಿಗಳು ಮಾನಸಿಕವಾಗಿ ಯಾವ ಸಂದರ್ಭದಲ್ಲೂ ಆನಂದವನ್ನು ಪಡೆಯದವರಾಗಿರುತ್ತಾರೆ. ಏಕೆಂದರೆ ಅವರ ಅನುಮಾನ ಪ್ರಕೃತಿಯು ಅವರ ಅನುಮಾನ ಪ್ರಕೃತಿಯು ಅವರ ಅನುಭವಗಳನ್ನು ಕದ್ದು ಬಿಡುತ್ತದೆ. ಯಾರ ಹಲ್ಲುಗಳು ಕೊಳೆತು ನಾರುತ್ತವೋ ಅಂತಹವರು ಸೇವಿಸುವ ಆಹಾರವೂ ನಿರಂತರವಾಗಿ ನಾರುತ್ತದೆ. ಅದರಂತೆಯೇ ಎಲ್ಲವನ್ನೂ ಸಂಶಯ ದೃಷ್ಟಿಯಿಂದ ನೋಡುವವರು ಯಾವ ಸಂದರ್ಭದಲ್ಲೂ ಯಾವುದನ್ನೂ ನಂಬುವುದಿಲ್ಲ.